ನಮಸ್ಕಾರ ರೀ ಸರ.
ನಮಸ್ಕಾರಪ್ಪ, ಏನ್ ಹೇಳ?
ಸರ, ನಾನು ಮಂಡಿ ನೋಯ್ತವು, ಇಲ್ಲಿ ಕಾಲು ಪಾಲು ಎಲ್ಲ ನೋಯ್ತವ್ರಿ ಸರ. ಹಂಗಾಗಿ ಡಾಕ್ಟರ್ ಬಂದಾರ್ರಿ.
ಬಂದಾರ? ಚೀಟಿ ಮಾಡ್ಸು ತಾಯಿ 150.
ಕೊಟ್ರಿ ಸರ, ಕೊಟ್ಟೆ.
ಹಾ, ತಾ ತಾ.
ತಗೋರಿ ಸರ.
ಹೆಸರೇನಪ್ಪ ನಿನ್ನ ಹೆಸರು?
ನನ್ನ ಹೆಸರು ಇಂದ ಬರ್ಕರ್ರಿ ತಗ.
ಹಾ, ನಿಮ್ಮ ಹೆಸರು ರೀ?
ನಮ್ಮ ಹೆಸರ ಏ ನಿಂದ ಬರ್ಕರ್ರಿ.
ಹಾ, ನಂದ್ ಯಾಕೆ ನಾ ಬರಿಲ್ರಿ, ನಿಮ್ಮ ಹೆಸರು ಬರಿಬೇಕ್ರಿ ಚೀಟ್ಯಾಗ.
ನಮ್ದ ಹೆಸರ ನಿಂದ ಬರ್ಕರ್ರಿ.
ಓ, ಒಳ್ಳೆ ತಲೆ ತಿನ್ನಾಕತ್ತೀರಿ ನೀವು. ನಿನ್ನ ಹೆಸರು ಕಿವಿ ಕೇಳಿಸ್ತೈತಿಲ್ಲಪ್ಪ, ನಿನ್ನ ಹೆಸರು ಚೀಟ್ಯಾಗ ಬರ್ಯಾಕ ನಿನ್ನ ಹೆಸರು.
ಎಲ್ಲ ಹುಚ್ಚ ಮಗನ್ ಸವಾಸ ಆತ್ ನೋಡು. ನನ್ನ ಹೆಸ್ರ ಬರ್ಕಳ್ರಿ ಅಪ್ಪ, ನಿಂದ ನನ್ನ ಹೆಸರು ನಿಂದ ಬರ್ಕರ್ರಿ.
ನಿಂದ ಯಾಕೆ ಬರ್ಲಪ್ಪ? ನಿನ್ನ ಹೆಸರು ಮಲ್ಲಪ್ಪನ, ದಾನಪ್ಪನ, ಇವನ ಅಶೋಕಪ್ಪನ ಯಾರಂತ ಹೇಳು, ಚೀಟ್ಯಾಗ ಬರ್ಯಾಕ ಬೇಕಪ್ಪ. ಬರೀ ನಿಂದ ನಿಂದ ಅಂದ್ರ.
ಸಾಹೇಬ್ರ, ಎಷ್ಟು ಪಟ್ಟು ಹೇಳ್ಬೇಕ್ರಿ ನನ್ನ ಹೆಸರು ನಿಂದ ಬರ್ಕ ನಿಂದ ಬರ್ಕ ಅಂತಂದು. ಒಳ್ಳೆ ಹುಚ್ಚು ಮಗನ್ ಸೃಷ್ಟಿ ಆತಲ್ಲ ಮರ ಯಪ್ಪ. ಸಾಹೇಬ್ರ ಬರ್ಕರ್ರಿ, ನಾನು ಮುಂಚೆನ ಕೈಯು ಪೈಯು ನೋಯ್ಯಾಕತ್ತಾವು. ನನ್ನ ಹೆಸರು ನಿಂದ ಬರ್ಕರ್ರಿ, ನನ್ನ ಹೆಸರು ನಿಂದಾನ ಬರ್ಕರ್ರಿ. ಏನ್ ಬರ್ಕಳಕ್ ಇನ್ನೂ ಒಂದು 50 ಹೆಚ್ಚಿಗೆ ಕೊಡ್ಬೇಕ್ರಿ ಹೇಳ್ರಿ ಅತ್ತಾಗ. ನನಗೆ ಮೊದ್ಲ ಆರಾಮಿಲ್ಲ, ನಿಂದ ಅಂತ ಬರ್ಕರ್ರಿ.
ಓ, ಎಷ್ಟ್ ಸಲ ಹೇಳ್ಬೇಕ್ಲಿ ನಿನ್ನ ಹೆಸರು ಹೇಳ ನಿನ್ನ ಹೆಸರು ಹೇಳ ಅಂತ? ಬರೀ ನಿಂದ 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 ಅಂದ್ರ ನಾ ಏನ್ ಬರೀಲಿ? ನಿನ್ನ ಹೆಸರು ಏನ್ ಹೇಳು, ಅದನ್ ಬರಿತೀನಿ ಇಲ್ಲಿ ಚೀಟಿ ಕೊಡಾಕ. ಓ, ಎಂತ ಸವಾಸ ಆತು ಮರ್ರೆ, ಬೆಳಗ್ಗೆನ ಯಾರ ನನ್ನ ತಲಿ ತಿನ್ನಕ ಬರ್ತಾರ. ಥೋ ರಾ ಹುಚ್ಚ.
ಸಾಹೇಬ್ರ, ನಿಮ್ ಕಿವಿ ಕೇಳಿಸ್ತಾವಲ್ರಿ? ನನ್ನ ಹೆಸರು ನಿಮ್ಮ ಹೆಸರು ಪಕ್ಕೀರಪ್ಪ ರಾಮಪ್ಪ ಇದ್ದಂಗ ನನ್ನ ಹೆಸರು ನಿಂದಾರಿ. ನನ್ನ ಹೆಸರು ನಿಂದ ಅಂತಂದು ನನ್ನ ಹೆಸರು ನಿಂದಾನ ಬರ್ಕರಿ ಸಾಹೇಬ್ರ. ಯಾಕೆ ಹಂಗೆ ಮಾಡ್ತೀರಿ? ನನ್ನ ಹೆಸರ ನಿಂದಾರಿ, ನಿಂದ ಅಂತ ಬರ್ಕರಿ. ತಲೆ ಕೆಟ್ಟ ಹೋತಲ್ರಿ ನಿಮ್ಗೆ ಹೇಳಾಟಿಗೆ.
ಥೋ, ನಿನ್ನ ಹೆಸರ ನಿಂದಾನ? ನಾನೇನೋ ನಿನ್ನ ಹೆಸರು ನಿಂದ ನಿಂದ ಅನ್ನಕ್ ಹೋಗಿ ನಂದ ಅಂತ ಮಾಡ್ದಿದ್ ನಾನು. ಆಧಾರ್ ಕಾರ್ಡ್ ನೋಡಿ ಗೊತ್ತಿರಿ ತಗಾರಪ್ಪ, ನಿನ್ನ ಹೆಸರು ನಿಂದ ಏನ? ಹಾ, ಸರಿ ಸರಿ.
ರೀ ಸರ, ನನ್ನ ಹೆಸರು ನಿಂದಾರಿ.
ಏನ್ರಿ ಸರ? ಹಾ, ಓಕೆ ಸರ. ಯಾರಪ್ಪ ನಿಂದ? ಹಾ, ಹೆಸರು ಗಾವೈತಿ, ಹೋಗಪ್ಪ ಒಳಗ ಹೋಗ್.
ಎಂತ ಹುಚ್ಚುಳ ಮಗನ್ ಸಂತೆ ಆತು ಮರ ಇದು. ನನ್ನ ಹೆಸರು ನಿಂದ ನಿಂದ ಅಂತ ಹೇಳಿದ್ರು ಕೇಳೋಲ್ಲ. ಸರಿ ಸರ.
ಹಾ, ಬಾರಪ್ಪ, ನಮಸ್ಕಾರ. ಅಪ್ಪ, ಏನಾಗೈತಿ?
ಸರ ತಗರಿ ಚಿಟ್ಟಿನ ಸರ, ನನಗೆ ಕಾಲು ಪಾಲು ಎಲ್ಲ ನೋವು ಆಗ್ಬಿಟ್ಟವ್ರಿ ಸರ.
ಸರ.
ಹ್ಞೂ ಸರ.
ಎಲ್ಲೆಲ್ಲಾರ ಹಿಡಿತಾರಲ್ರಿ ಸರ, ಎಲ್ಲೆಲ್ಲಾರ ಹಿಡಿತೀರಿ
ಸ್ವಲ್ಪ ನಿಂತ್ಕಾರೋ ಮಾರಾಯ, ಹೆಂಗ್ ಮಾಡ್ತೀಯ?
ನೀವು? ಎಲ್ಲೆಲ್ಲಾರ ಹಿಡಿಬೇಡ್ರಿ ನೋಡ್ರಿ, ನಾನೇ ನೋವಾಗಿರೋದು ಕಾಲು ಇಲ್ಲಿ.
ನೀ ನಿಂದ್ರ. ನಾ ಡಾಕ್ಟ್ರ, ನೀ ಡಾಕ್ಟ್ರ?
ನೀವು ಸರಿ ಏ ತೋರ್ಸಣಕ್ ಬಂದನ್ರಿ.
ನೀ ಎದಕ್ ಬಂದೀಯ? ನೀ ಎದಕ್ ಬಂದೀಯಪ್ಪ? ಮತ್ತ ಸುಮ್ಮನೆ ನಿಂದ್ರ, ನಿಂದ್ರ.
ಸವಾಸ.
ಹಠ ಹಠ.
No, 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 no.
ಇಲ್ಲಿ ಭಾಳ ಐತೋ, ಇಲ್ಲಿ ಇಲ್ಲೇ ನೋಯ್ತು. ಹತ್ತ ತಿರ್ಗಾ ಸ್ವಲ್ಪ. ಇಲ್ಲೇ.
ಹ್ಞೂ ರೀ ಸರ್.
ಇಲ್ಲಿ ಇಲ್ಲಿ ನೋಯ್ತನಾ?
ಇಲ್ಲಿಲ್ರಿ, ಇಲ್ಲ ಐತ್ರಿ ಇಲ್ಲಿ.
ಇಲ್ಲಿ ಇಲ್ಲೇ ಐತನಾ? ಬಾ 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 ಬಾ, ಭಾಳ ಐತ್ ಬಿಡು ಇಲ್ಲಿ ನೋವು.
ಹಾಂ,
ಮದುವೆಗೆ ಎಷ್ಟು ವರ್ಷ ಆತ?
20 ವರ್ಷ ಆತ್ರಿ.
ಹಾ, ಇಲ್ಲೇ ನೋಡು ಸಮಸ್ಯೆ.
ಹೌದ್ರಿ?
ಕುಡಿತೇನ?
ಇಲ್ರಿ ಸರ್, ರಾತ್ರಿ ಸರಿಯಾಗಿ ಕುಡಿಯೋದಿಲ್ರಿ ನಾನು.
ಹಾ, ಸರಿ ತಡಿ ಹಂಗಾರ ನೋಡೋಣ. ಹಂಗ ಚಾರ್ಜ್ ಇಂಜೆಕ್ಷನ್ ಮಾಡ್ತಾನೆ, ಆರಾಮಾಗಲಿಲ್ಲ ಅಂದ್ರೆ ನಾಳೆ ಬಾ ನೋಡೋಣಂತ.
ಹ್ಞೂ ಸರ, ಆತ್ರಿ ಸರ, ಹೆಂಗಾರ ಮಾಡಿ ಪುಣ್ಯ ಕಟ್ಗೇರಿ, ಒಟ್ಟು ಆರಾಮಾದ್ರ ಸಾಕ್ರಿ. ನಾನು ಕಾಲು ಪಾಲು ಎಲ್ಲ ನೋಯ್ತಾವ್ರಿ. ಹ್ಞೂ ಸರ.
ಆ ಬುಡ ತಗ, ಅದನ್ನ ಎತ್ಕೊಂಡ್ ಇಲ್ಲಿ ನಿಂತ್ಕ, ತೋಲೆ ಬಲ ಆಕತ್ ಮತ್ತ.
ಸರ ಜೋಲ್ ಯಾಕತ್ರಿ ಯಾಕ?
ಜೋರ್ ಯಾಕತ್ತ ಹೋಗಲ್ಲ, ಸ್ವಲ್ಪ ಹೊತ್ತು ನಿಂತ್ಕ ಅಲ್ಲೇ.
No, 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 no.
ಸರ ಜೋಲ್ ಯಾಕತ್ರಿ, ಮೈಕೈ ಎಲ್ಲ ನೋವಾಗ್ಬಿಡ್ತ್ರಿ. ಆಹಾ, ಏನ್ ಇಂಜೆಕ್ಷನ್ ಕೊಟ್ರಿ ಸರ, ಏನ್ ಇಂಜೆಕ್ಷನ್ ಕೊಟ್ರಿ? ಆಹಾ ಯಪ್ಪ, ಮೈಯೆಲ್ಲ ಹಾರಾತ್ರಿ.
ದಿನ ಇಂಜೆಕ್ಷನ್ ಕೊಡ್ತಾನೆ, ಆರಾಮಾಗತ್ತದ ನಿಂಗ. ಫೀಸ್ ಕೊಡು, ಫೀಸ್.
ಏ ಎಂತ ಪೀಸ್ ಕೊಡ್ಬೇಕ್, ಯಾವ ಪೀಸ್ ಕೊಡ್ಬೇಕ್? ದಿನಾ ಬರ್ತಾನೆ, ದಿನಾ ಒಂದ್ ಇಂಜೆಕ್ಷನ್ ಇದ್ನ ಕೊಡ್ಬೇಕ್. ಮೈಕೈ ಎಲ್ಲ ಆಗರಾಗ್ಯಾವ, ಇಂಜೆಕ್ಷನ್ ದಿನಾ ಕೊಡ್ಲಿಲ್ಲ. ಬರ್ತಾನೆ. ನಮಸ್ಕಾರಪ್ಪ ಕಾಂಪೌಂಡ್ರೆ,
ಹಾ, ನಮಸ್ಕಾರಪ್ಪ.
ನನ್ನ ಹೆಸರು ನಿಂದ ಬರ್ಕಂದ್ರ ನಿನಗೆ ದೋಸ್ ಮಾಡ್ದಂಗ. ಏ ಕಂಪೌಂಡ್ರೆ.
No, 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 no.
No, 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 no.
ಹ್ಞೂ ರೀ ಸರ, ಮಾಡ್ರಿ.
ನಾಳೆ ಮತ್ತೆ ತೆಗಿತಿರ್ಲವ.
ತೆಗಿತೇನ್ರಿ ಸರ, ತೆಗಿತೇನ್ರಿ. ನಮ್ಗಂತ್ರಿ ಹೊಡ್ತಾ ಹೊಡ್ದು ಹೋದ.
ಮುಂದಿಂದು ವಿಡಿಯೋ ಬೇಕಂದ್ರ ಎರಡನೇ ಭಾಗದಾಗ ನೋಡ್ರಿ. ಅಲ್ಲಿ ಮಠ tata, bye bye, see you. ಅದ್ರ ಸಲುವಾಗಿ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಬೆಲ್ ಐಕಾನ್ ಒತ್ತಿರಿ. ಎಲ್ಲರಿಗೂ ಮತ್ತೆ ಮುಂದಿನ ಭಾಗದಾಗ ಸಿಗುತ್ತಾನ. ನಮಸ್ಕಾರ.